ಬ್ಯಾಡಮ್ಮ ಈಗಿನ ಮುಂಚೆ ಸೇರುಳು ಸೊಪ್ಪು ಮುದ್ದೆ ಉಂಡು ಬಂದೆ ಗಗನ ಮಾಡಿತ್ತು ಚೆನ್ನಾಗಿ ಮಾಡಿತ್ ಕಣಮ್ಮ ಒಂದು ಈಟು ಉಪ್ಪು ಕಮ್ಮಿ ಇತ್ತು ಖಾರ ಆದಂಗೆ ಆಗಿತ್ತು ಪರವಾಗಿಲ್ಲ ಸಾಕು ಆಟೋಮೆಟಿಕ್ ಮಾಡಿ ನಾನು ಹತ್ತೇನೆ ಚೆನ್ನಾಗಿ ಚೆನ್ನಾಗೈತಿ ಅಂತ ಹೇಳ್ದೆ ಹೆಂಗ ಮಾಡೈತೆ ಅಂತ ಹೇಳಿ ಯಾಕೆ ಸುಮ್ಮನೆ ಯಾಕೆ ಹಂಗೆ ಹೇಳೋಣ ಅಂತ ಹೇಳಿ ಏ ಬೋಲ್ ಚೆನ್ನಾಗೈತಿ ಸಾರು ಮಾತ್ರ ಸೂಪರ್ ಆಗೈತಿ ಅಂತ ಹೇಳ್ದೆ ಏ ಚೆನ್ನಾಗಿ ಮಾಡಿತ್ತು ಪರವಾಗಿಲ್ಲ ಆಟೋಮೆಟಿಕ್ ಮಾಡಿರಿ ಸಾಕು ಇವಳು ಬಂದಾಗ ಇವಳಿಗೆ ಹಂಗೆ ಮಾಡಕ್ಕೆ ಗೊತ್ತಿರ್ಲಿಲ್ಲ ಕಡ್ಮ ನಮ್ಮ ಸೌಡಿಗೆ ಹ್ಞೂ ಏ ಸಾರು ತೆಗಿ ನೀರು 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 ಮಾಡಿ ಕಾಳು ಎಂಥ ಚೆನ್ನಾಗಿ ಮಾಡೈತಿ ನೀನು ಎಲ್ಲಾನ ಜೋಡಿಸ್ಕೊಟ್ಟಿದ್ದೆ ನಮ್ಮಲ್ಲಿ ಇಲ್ಲ ಬಸಮ್ಮಮ್ಮ ಬೆಳಿಗ್ಗೆ ಬಂದಿದ್ಲು ಏನು ಸಾರು ಮಾಡ್ತೀಯಮ್ಮ ಅಂದೆ ಅಪ್ಪ ಮುಂಚೆ ಸಿಗುತ್ತೆ ಅಂದ್ಲು ಮತ್ತೆ అదే మమ్మత ముంచె సిగరే అమ్ తిండీని అందరు తిండీ అని మాబా బసే ముద్దు ముద్దెడు తిర బయ్య ఆతన మిమంతి అంతేసే ఆతూ సొప్పు అది అణగతే అదే మాతీని అంతి అమ్మని సొప్పు మెంత సొప్పు బేరే ఇప్పుడు అదని కొట్టే అదే అన్న ఇక్కడి మిబిట్ చనగితే అల్వే నూ ఏడు బదినకై ఎర టమాటెహణ్ ఒం దప్పరుళ్ళి ಒಂದೆರಡು ಬೆಳ್ಳುಳ್ಳಿ ಒಂದಿಷ್ಟು ಸಾಂಬಾರು ಪೌಡ್ರಿ ಎಲ್ಲ ಒಂದರ ಹಚ್ಕೊಂಡು ಎಲ್ಲ ತೊಳ್ಕೊಂಡು ನೀಟಾಗಿ ಹಚ್ಕೆ ಆಮೇಲೆ ನೀರು ಕಾಸಿ ಬೆಳೆ ಮೇಲೆ ಹಸಿ ಮೆಣಸಿನ್ಕಾಯಿ ಎಲ್ಲ ಹಾಕಿ ಬೇಳೆನೋ ಹಸಿ ಮೆಣಸಿನ್ಕಾಯಿ ಬೇಯಿಸ್ಕೊಂಡು ಅದನ್ನೆಲ್ಲ ಹಾಕು ಅದನ್ನೆಲ್ಲ ಹಾಕಿ ಬೇಯಿಸ್ಕೊಬಿಟ್ಟು ಚೆನ್ನಾಗಿ ಮಸ್ತ್ ಬಿಡು ಅಂತ ಹೇಳಿದ್ದೆ நான் இல்ல இவ்வருலே இல்லை அவங்க சாரோல கடலு உளி தானில அந்த அன்க்கண்டே பரவாயில்ல சாக்கி நான் இப்போ அவள் அவள் வாக் சம்தான் அந்த கை அன்பெக் நான் என் முதேது ஆகி கண்ணம் இன்னும் சாக்கிள் நம்ம அடிக்க ಏನಿಲ್ಲ ನಾನೇನು ಅವಳು ನಿಪಾಟು ನಮ್ಮ ಮನೆ ಅಂಗಳನು ನಡಿ ನಡೀಸಿ ಕೇಂಬಿ ಬಂದರು ಬೇರೆ ಮನೆ ಮಾಡ್ಕೊಂಡು ಕೂಲಿ ಮಾಡ್ಕೊಂಡು ತಿನ್ಬೇಕು ಲಂಬಿ ಹ್ಞೂ ಬಿಡತ್ತ ಏನೋ ಹುಡುಗರು ನೋಡ್ಕೊಂಡಿರ್ತಾಳೆ ಕೂಲಿ ಹೋಗೋದು ಬೇಡ ಏನೋ ಬೇಡ ಅಂತ ತಂದು ಹಾಕ್ಯಂಡು ಮಾಡ್ಕಂಡು ಇದ್ವಲ್ಲ ಅತ್ತಿ ಅವಳಿಗೆ ಜಂಬ್ ಬಂದ್ಬಿಟ್ಟು ಹ್ಞೂ ಜಂಬ್ ಬಂದ್ಬಿಡ್ತು ಅಕ್ಕೇನೆ ತಡಿ ಹ್ಞೂ ಹ್ಮ್ ನೋಡಿ ಈಗ ಇದಾವೆ ಹ್ಮ್ ನಾನೇನ್ ತಿರ್ಗ ಅಲ್ಲಿ ಎಲ್ಲೆಲ್ಲೋ ಬಿಡಿಸಿ ಮಲ್ ಕಣಮ್ಮ ಸಾಕ್ ನಮ್ಮ ಅಮ್ಮನ್ ಅಡುಗೆ ಮಾಡಂಗ ಅಲ್ಲ ಅಡುಗೆ ಮಾಡಿಕ್ಕೆ ಇವತ್ತು ನನಗೆ ಬೋಲ್ ಖುಷಿ ಆಗ್ಬಿಟ್ಟೈತೆ ನಮ್ಮ ಅಮ್ಮನ್ ಮಾಡಿ ಕಿತ್ಕೆ ನನ್ನ ಮಗಳು ಇವತ್ತು ಮುದ್ದೆ ಮಾಡಿ ಉಂಚೆಸಿ ಗುಳ್ಸಪ್ಪ ಮಾಡಿ ಕಿಪ್ಪಿಟ್ಕೆ ನನಗಂತೂ ಏ ಬಿಡು ಹ್ಮ್ ಬಹಳ ಖುಷಿ ಆಗ್ಬಿಡ್ತು ಅದಕ್ಕೆ ನಾನು ಹೇಳಿಲ್ವಿ ಅವಳೇ ಮಾಡ್ತಾಳೆ ಸುಮ್ಮನೀರು ಬಸಮ್ಮ ನೀನೇ ಚಿಂತೆ ಮಾಡಬೇಡ ಅಡುಗೆ ಅದು ಊಟದ್ದು ಮುದ್ದೆ ಹೆಂಗ್ ಮಾಡ್ತಾಳೆ ಹ್ಮ್ ನಮ್ಮನೆ ಒಂದಿನ ನಾನು ಮುದ್ದೆ ಕಟ್ತಿದ್ದೆ ಹ್ಮ್ ಬಂದು ನಾನು ತರಕಾರಿ ಹಚ್ಚಿನ ಕುಕ್ಕೊಂಡಿದ್ದೆ ಅವಾಗ ಬಂದು ಅವಳೆ ಇಟ್ಟಾಕಿ ಹಾಕಿ ಮುದ್ದೆ ಮಾಡಿದ್ಲು ಎಷ್ಟು ಚೆನ್ನಾಗಿ ತೊಂಬತ್ತಾಳೆ ಮುದ್ದೆ ಹ್ಮ್ ಗಂಟು ಬಿದ್ದಿರ್ಲಿಲ್ಲ ನಾನಿನ್ನೊಂದು ಗಂಟು ಬಿಳಿಸ್ತೀನಿ ಎಷ್ಟು ಚೆನ್ನಾಗಿ ಮಾಡಿಲ್ಲ ಅವಳು ಹ್ಮ್ ಹ್ಞೂ ಮುದ್ದೆನ ಚೆನ್ನಾಗಿ ಮಾಡೋದು ಕಲ್ತಾಳೆ ಹ್ಮ್ ಮುದ್ದೆ ಚೆನ್ನಾಗಿ ಮಾಡ್ತಾಳೆ ಬಸಣ್ಣಮ್ಮ ಕಣಮ್ಮ ನಾನು ಹಂಗೆ ಅನ್ಕೊಂಡು ಮಾಡಿದ್ರೆ ಮುದ್ದೆ ಹ್ಞೂ ನಮ್ಮ ಚೌಡಿ ಮಾಡಿದ್ರೆ ಮುದ್ದೇನ ಏ ತಗಿಂಬರ್ ಬತ್ತಿರ ಇಲ್ಲ ನಾನ್ ದಿನ ಮುದ್ದೆ ಮಾಡಕ್ ಹಿಂಗೆ ಮಾಡೋದ್ತ ದಿನ ಬೋಯ್ತಿದ್ದೆ ಏನ್ ಮಾಡ್ತೀಯ ಬಿಡ್ ಅತ್ತ ಅವಲ್ಲದ್ ಕುಂತಿದ್ದೆ ಏ ಬೋಲ್ ಚೆನ್ನ ಮಾಡಿದ್ದು ಗೋ ಅಡಿಗೆ ಅಷ್ಟ ಕಣಮ್ಮ ಮುದ್ದೆ ಹೆಂಗೆ ಎಂತ ಚೆನ್ನಾಗಿ ಮಾಡಿ ತೊಂಬತ್ತೆ ನೀ ಏ ಬಿಡು ಬೋಲ್ ಚೆನ್ನ ಮಾಡಿತ್ತು

ಯಾಕೆ ಕುರ್ಕುರೆ ಬೇಡ ಯಾತು ಬೇಡ ಈಗಿನ ಉಂಡವ್ರೆ ಯಾತನ ಅಣ್ಣಪ್ಪಣ್ಣ ಬತ್ತವಲ್ಲ ಅಣ್ಣ ಯಾತನ ಕೊಡಿಸ್ವಂತೆ ಹ್ಞೂ ಅಂಗಡಿ ಮನೆ ತಿಂಡಿ ಕಳ್ಸಿಲ್ಲ ಅವರಪ್ಪ ಯೋಯ್ತೈತಿ ಅಂಗಡಿ ಮನೆ ತಿಂಡಿ ತಿಂದರೆ ನುಂಬಲ್ಲ ಏನಿಲ್ಲ ನಮ್ಮ ಬೈತೈತೆ ಬೈಯ್ತೈತಿ ನಾತ್ರ ಹಣ್ಣು ಬತ್ತವಲ್ಲ ಅವ ಬೇಕಾದ್ರೆ ಕೊಡಿಸ್ಬಂತೆ ಅಂಗಡಿ ಮನೆದ ಚಾಕ್ಲೇಟ್ ಚಾಕ್ಲೇಟಿಂತ ಬ್ಯಾಡವೇ ಬೇಡ ಸುಂಕಿರು ಹ್ಞೂ ಅಂತ ಚಾಕ್ಲೇಟ್ ಅವೆಲ್ಲ ತಿಂದರೆ ಅದೇ ರೂಢಿ ಆಗ್ತವೆ ಹುಡುಗುರ್ಗೆ ಉಳ್ಕಲ್ ಆಗ್ತವೆ ಓಟು ನಾವು ಅಕ್ಕನೇ ಬಿಸ್ಕೆಟ್ ಒಂದುಬಿಟ್ರೆ ನಾವು ಇನ್ಯಾತಾ ಯಾತ ಕೊಡೋಲ್ಲ ಹಣ್ಣು ಕೊಡ್ತೀನಿ ಅಷ್ಟೇ ಆತನಿಗೆ ಹಣ್ಣು ರಾಶೆನೇ ಆತನ ಏ ಅದೇನೋ ನಿಜ್ವೇ ಹುಡ್ಗುರ್ಗೆ ಅಂಗಡಿ ಮನೆಯದ್ ರೂಢಿ ಮಾಡಿಬಿಟ್ರಿ ಅಯ್ಯಪ್ಪ ಬೋಲ್ ಕಷ್ಟ ಆಗ್ಲಲ್ಲ ಹೋಗನ್ ಬಾ ಅಂಗಡಿ ಹೋಗನ್ ಬಾ ಅಂತ ಹ್ಮ್ ಯಾತರಾನು ಚಕ್ಲಿ ಪಕ್ಲಿ ಅಂತ ಕೊಡ್ಬೇಕು ಚಕ್ಲಿ ನಿಪ್ಪಟ್ಟು ಕೊಡ್ಬಳೆ ಅಂತಾವ್ ತತೆತಾರಪ್ಪಯ್ಯ ಒಂದ್ ಕಾಲ್ ಕೆಜಿ ಚಕ್ಲಿ ಕೊಡ್ಬಳೆ ಅಂತವೆಲ್ಲ ತರುತ್ತೆ అంత ఒక్క మధ్యాహ్నం తిన్నారెట్వర్వసా సుమ్ ఆస్పత్రి కర్కార పట్న మాకి నమ్మ ఊట గడన తుంబిర్తారు ఏనా నెనకి బిట్రీ తిమ్మదే బేణ మంగవచ్చు పట్న యాత్రు ಏನು ಮಾಡೋಣ ವಿದ್ಯುಲ್ಲತ್ಕೋಸ್ಕರ ತಿನ್ಬೇಕಷ್ಟೆ ಹ್ಞೂ ಅಂದ್ರೆ ಬ್ಯಾಡಕ ನಮ್ಮ ಮೇಳಮ್ಮ ಸುಮ್ಮನೆ ಚಕ್ಲಿ ನಿಪ್ಪಟ್ಟು ಕೊಡ್ಬಳೆ ಅಂತವ ತಾಮನ್ ಕೊಡ್ರಿ ಹ್ಞೂ ಚೆನ್ನಾಗಿರೋ ಅಂತ ಬೇಕ್ರೆ ಚೆನ್ನಾಗಿರ್ತವೆ ಫ್ರೆಶ್ ಆಗಿರೋ ಹ್ಞೂ ಅದೇ ಮತ್ತೆ ತತ್ತೆ ತರಪ್ಪ ಒಂದು ಕಾಲು ಕಾಲು ಕೆಜಿ ತಂದ್ರೆ ನಮಗೂ ಯಾವಾಗ ನಾನು ಹಿಂಗೆ ಸಾಯಂಕಾಲ ಹೊತ್ತಿನಾಗ ನಮಗೂ ತಿಂಬಕ್ಕೆ ಆಗ್ತವೆ ಇವ್ರಿಗೂ ತಿಂಬಕ್ಕೆ ಆಗ್ತವೆ ಅಂತ ತರು ತಿನ್ನೋಕೆ ಓಡ್ಬಳೆ ಅಂತ ತಿಂಬಕ್ಕಾಗಲ್ಲ ಖಾರ ಅವು ಕೊಟ್ಟರೆ ಹಿಂಗೆ ಇಕ್ಕೇನು ತಿಂತಾರೆ ಹ್ಞೂ ಇನ್ನು ಅಲ್ಲೂ ಸುಮಾರು ಒಗ್ಗಿ ಅಕ್ಕಿ ಮತ್ತೆ ನಾನು ಜಾಸ್ತಿ ಕೊಡೋಲ್ಲ ಹ್ಞೂ ಗಟ್ಟಿ ಪದಾರ್ಥ ಜಾಸ್ತಿ ಕೊಡೋಲ್ಲ ಒಟ್ಟಿನ ಇಟ್ಟೆ ಅಂತಾರೆ ಅಂತ ಇನ್ಮೇಲೆ ನನಗೆ ಏನು ಧೈರ್ಯ ಬಂತು ಕಣಮ್ಮ ಇನ್ನೇ ನನಗೆ ಈ ಸಿನಿ ಒಂದಿಟ್ಟು ಮನಸ್ಸಿನಾಗೆ ಒಂದಿಟ್ಟು ಹೆಂಗೆ ಮಾಡಣಮ್ಮ ಏನು ಮಾಡೋಣ ಈಗ ನೀನು ದಿನ ಮಾಡಿಕ್ಕಾಗಲ್ಲ ಯಾರು ಅದೇ ಹೆಂಗೆ ದಿನ ಮಾಡಿಕ್ತಾರೆ ಹೇಳಮ್ಮ ಒಂದು ದಿನ ಸಂದ ಎರಡು ದಿನ ಸಿಂದ ಬೇಡ ಮೂರು ದಿನ ಸಿಂದ ಅಷ್ಟೇನೆ ದಿನ ಮಾಡಿಕಮ್ಮ ಅಂತ ನಾನು ನೀನು ಕೇಳೋಕ್ಕಾಗಲ್ಲ ಪಾಪ ನಿನ್ಗೂ ಎರಡು ಹುಡುಗರು ಇದ್ದಾವೆ ದಿನ ಮಾಡಿಕಮ್ಮ ಅಂತ ಹೇಳಿ ಬಂದರೆ ಆಗುತ್ತೆ ಏನು ಇವಾಗ ಇವತ್ತು ಮಾಡಿರೋ ಸಾರ್ ಇನ್ನ ಎರಡು ದಿನ ಆಗೇಳು ಉಂತಿವಿ ಎರಡು ದಿನ ಸಾರ ಆಗೇಳೆ ಇನ್ನು ಅದ್ರ ಜೊತೆಗೆ ಮೊಸರು ಇರುತ್ತೆ ಎಮ್ಮೆ ಹಾಲು ಕರಿತೈತೆ ಹಾಲು ಮಜ್ಜಿಗೆ ಮೊಸರು ಎಲ್ಲ ಇರುತ್ತೆ ಮುಂಬದು ಹ್ಞೂ ಸಾರೇನ ಎರಡು ಮೂರು ದಿನ ಉಣ್ಬೋದು ಯಾಕೆ ನಾನು ಯಾವ್ದು ಹೊತ್ತಿನಾಗ ಇಡ್ಲಿ ಪಟ್ಲಿ ತೋತೀನಿ ತಿಂತೀನಿ ಹಂಗ ಮಾಡ್ತೀವಿ ನಾನು ನಮ್ಮ ಮಕ್ಕಳು ಹಂಗ ಮಾಡ್ತೀವಿ ಮತ್ತೆ ಈ ಪಟ್ಟಿ ಪಟ್ಟು ಒಂಥರ ಧೈರ್ಯ ಬಂತು ಕಣಮ್ಮ ನನಗೆ ಯಾತ ಹೇಳ್ತಾ ಐತೆ ಬಸಣ್ಣಯ್ಯ ಮಗಳು ಒಂಚೆ ಸೀರೆ ಉಳಿಸಪ್ಪ ಮಾಡಿದ್ಲಂತೆ ಅದಕ್ಕೆ ಬಲ್ ಚೆನ್ನಾಗಿ ಮಾಡಿತ್ತು ಕಣಮ್ಮ ಇವಾಗ ಒಂಥರ ಧೈರ್ಯ ಬಂತು ನನ್ನ ಮಗಳು ಮಾಡಿರೋದು ಉಂಡಿತ್ ಎಂತ ಚೆನ್ನಾಗಿ ಮಾಡಿತ್ತು ಎಲ್ಲ ಎಷ್ಟು ಅಚ್ಚುಕಟ್ಟ ಮನೆಯಾಗೆಲ್ಲ ಕೆಲಸ ಮಾಡ್ಕೊಂಬೋದು ಎಲ್ಲ ಅವಶ್ಯ ಮದು ಎಲ್ಲ ಅಂತ ಚೆನ್ನಾಗಿ ಮಾಡೈತಿ ಇವತ್ತು ಚೆನ್ನಾಗಿತ್ತು ಸಾರು ಉಂಬಾಕು ಬಲ್ ಚೆನ್ನಾಗಿತ್ತು ಇನ್ಮೇಲೆ ನನಗೆ ಒಂಥರ ಧೈರ್ಯ ಬಂದಂಗೆ ಆತು ಕಣಮ್ಮ ಪಾಪ ಮುದ್ದೆ ಇರಬೇಕು ಹ್ಞೂ ಬಸಣ್ಣ ಮಮಗೆ ಪಾಪ ಮುದ್ದೆ ಇರಬೇಕು ಇಲ್ಲ ಅಂದರೆ ಅದಕ್ಕೊಂಥರ ಗ್ಯಾಸ್ಟಿಕ್ ಆದಂಗೆ ಅದು ತಿಂಡಿ ತಿನ್ಬಕ್ಕಾಗಲ್ಲ ಹುಂಚೆ ಸಿಗಳು ಸೊಪ್ಪು ಮಾಡಿಲ್ಲಂತೆ ಮಗಳು ಹುಂಚೆ ಸಿಗು ಕಿದಿತ್ತಂತೆ ಮಾಡಿಲ್ಲಂತೆ ಚೆನ್ನಾಗಿತ್ತಂತೆ ಸ್ವಲ್ಪ ಉಪ್ಪು ಕಮ್ಮಿತ್ತಂತೆ ನೀಟ್ ಖಾರ ಸೇನದಂಗೆ ಆಗಿತ್ತು ಅಂತ ಕಿಟ್ ಖಾರ ಖಾರ ಆದಂಗೆ ಆಗಿತ್ತಂತೆ ಹೆಂಗೆ ಚೆನ್ನಾಗಿತ್ತು ಕಣ್ಮಶ್ರು ಮಟ್ಟಿ ಮಾಡಿಸ್ ಸಾಕು ನನಗೆ ನಮ್ಮ ಫ್ರೇಣಿ ಖುಷಿ ಪಡ್ತೈತಿ ಇವಾಗ ಒಂಥರ ನಾವು ಧೈರ್ಯ ಬಂತು ಅಂತ ಏ ಬಿಡು ಮಾಡ್ತ ಅವಳೇನು ಎಲ್ಲ ಮಾಡೋದು ಕಲ್ತಾಳೆ ಬಸಣ ಏ ನೀನು ನಿನ್ನ ಚಿಂತೆ ಮಾಡ್ಬೇಡ ಹ್ಞೂ ಸುಮ್ಕಿರು ಎಲ್ಲ ಫೋನ್ ಫೋನ್ ಮಾಡಿ ಮಾಡಿ ಮಾತಾಡ್ಲೇ ಬಿಡಮ್ಮ ಹ್ಞೂ ಪಟ್ಟೆ ನನಗೇನು ಧೈರ್ಯ ಬಂದೈತೆ ಯಾರು ಏನ ಮಾಡ್ಕೊಂಡು ಅಳಾಗ ಹೋಗ್ಲಿ ಅವ್ಳು ಎಲ್ಲಾನ ಅಳಾಗೋಗ್ಲಿ ನಾನು ಕೇಳಲ್ಲ ಅವ್ಳು ಮಾಡಿರೋ ಇದಕ್ಕೆ ಥೂ ನಾನು ಅವಳ ಮೇಲೆ ಎಷ್ಟು ಇಟ್ಕೊಂಡಿದ್ದಮ್ಮ ಅವ್ಳು ಮಾಡಿರೋದು ಅದು ಮಾಡಿರೋದೆಲ್ಲ ನೆನ್ಸಿ ಬಿಟ್ರೆ ನನಗೆ ದೇವರಾಣೆ ಅಷ್ಟಿಷ್ಟು ನನಗೆ ಬೋಲ್ ಬೇಜಾರಾಗ್ಬಿಟ್ಟೈತಿ ಥೂ ತಗಿ ಏನಂದ್ರೆ ಮುಂದೋಗ್ಲು ನನಗೆ ನನಗಿಪಟ್ಟು ಧೈರ್ಯ ಬಂದಂಗೆ ಆತ್ಕಣಮ್ಮ ನೀನ್ ಬಿಡು ತಲೆ ಕೆಡಿಸಿ ಬಿಡಿಸ್ಪಟೇನು ಮಾಡಕ್ ತಗ ಅವಳಲ್ಲ ಅವ್ರ ಹತ್ತೇತಾಗಿರ್ಲಿ ಅಲ್ಲಿ ಕಾಪ್ರ ಮಾಡ್ಲಿಕ್ಕೆ ಗೊತ್ತಾಗುತ್ತೆ ಅದೇ ನಾನು ಹೇಳ್ತಾ ಇರೋದು ಹ್ಞೂ ಅವ್ರ ಹತ್ತು ಕಾಪುರ ಮಾಡಲಿ ಗೊತ್ತಾಗುತ್ತೆ ಅಲ್ಲಿದ್ದು ಎಲ್ಲ ನಾನು ಬೋಸ್ಲಿ ಗೊತ್ತಾಗುತ್ತೆ ಹಾಂ ಆಯ್ಸಿ ಹ್ಞೂ ಅವ್ರೂ ಕೈ ಏನು ಸಿಗ್ಬೋದು ಎಲ್ಲ ಹೋದ್ರೇನೇ ಯಾರೇನೇನ್ಕೊಂಡ್ರು ಸಿಕ್ಕಲ್ಲ ಯಾವ ಮನೆಯಾಗೂ ಹ್ಮ್ ಎಲ್ಲಿರ್ಬೇಕು ಅಲ್ಲಿ ಇದ್ರೆ ಬೆಲೆ ಅಂತ ಗೊತ್ತಾಗಬೇಕು ಏ ಅವಳಂದ್ರೆ ಬದಲಾಗಲ್ಲ ಅಯ್ಯಪ್ಪ ಅಯ್ಯಪ್ಪ ಯಪ್ಪಾ ಅಷ್ಟು ಅಂದ್ರೆ ಅಷ್ಟು ಮನಸ್ಸಿನಾಗ ವಿಷ ತುಂಬ್ಕೊಂಡವಳೆ ಹ್ಞೂ ಅಯ್ಯಪ್ಪ ಅಲ್ಲಿ ಕುಡಿದು ವಿಷ ಕಕ್ಕ ಅಂತಳವಳು ಅಯ್ಯಪ್ಪ ಬೋಲು ಒಳ್ಳೆ ಹೇಳಲ್ಲ ಮತ್ತೆ ನೀನು ಏನೇ ಅನ್ನ ಅವಳು ಚೋಳ ಮುಂದೆ ಬಂದಿರ ನೀ ಮಾತ್ರ ಇಷ್ಟ ಆಗಲ್ಲ ಏ ಏನೋ ನಾ ಮಾಡ್ಕೊಂಬಳ ನಾನು ನೀ ಪಡ್ತಾ ಅಲ್ಲಿ ಕೆಟ್ಟಮಲ್ಲ ಅಷ್ಟೇ ನನ್ನ ಪಾಡಿಗೆ ನಾನು ಇರ್ತೀನಿ ಮಗಳು ಮುದ್ದೆ ಅನ್ನ ಸಾರು ಎಲ್ಲ ಮಾಡಿದ್ಲಂತೆ ಚೆನ್ನಾಗಿತ್ತಂತೆ ಮುಂದೆ ಬಂದು ಹ್ಞೂ ನಮ್ಮ ಬಣ್ಣ ಅಂತ ಖುಷಿಯಾಗೈತೆ ಇನ್ಮೇಲೆ ನಾನು ರೀ ಬಂತು ಈ ಪಟೇದ್ರಿಕೆ ಮಲಾಳು ಬರಲಿಲ್ಲ ಅಂದ್ರೆ ಪರವಾಗಿಲ್ಲ ಅಂತ ಈಸ್ತಿನೊಂದಿಟ್ಟು ಮುದ್ದೆ ಯೋಚನೆ ಮಾಡೋದು ಅವಳೋದ್ರ ಮುದ್ದೆ ಮಾಡಿರ್ತಾರೆ ಯಾರಲ್ಲ ಯಾರೇ ನಾನು ನಾನಾಗಲಿ ಎರಡು ದಿವಸ ಕೊಡ್ತೀನಿ ಈಗ ನಾನು ಒಂದು ವಾರ ಗಟ್ಟಲೆ ಹದಿನೈದು ದಿವ್ಸ ಗಟ್ಟಲೆ ಊರು ಹೋದ್ರೆ ಅವಾಗ ಯಾರು ಕೊಡ್ತಾರೆ ಇವ್ರಿಗೆ ಹ್ಞೂ ಅವ್ರೂ ದಿನ ಕೇಳೋಕ್ಕಾಗಲ್ಲ ಬೇರೆಯವ್ರ ಮನೆಗೆ ದಿನ ನಾ ಹೆಂಗೆ ಕೇಳೋಣ ಅಂತ ಅವ್ರಿಗೂ ಅನ್ನಿಸ್ತಾ ಇರುತ್ತೆ ಅದಕ್ಕಾಗಿನ ನೋಡ್ತಾ ಇರಿ ನಾನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಫ್ರೆಂಡ್ನ ಕಮೆಂಟ್ ಮಾಡಿರಿ ಹಾಗೆ ವಿಡಿಯೋ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪೇ ಕೊಡ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಓಕೆ ವೀಕ್ಷಕರೇ ಧನ್ಯವಾದಗಳು